Hi, welcome back to my YouTube channel. ನಾನು ಅಮಿತಾ ಆಚಾರ್ಯ. ಇವಾಗ ಟೈಮ್ 4:30 ಗಂಟೆ ಸಂಜೆ ಆಗಿದೆ. ಇವಾಗ ಬಿಸಿ ಬಿಸಿ ಟೀ ಜೊತೆಗೆ ಬಟಾಟೆ ಅಂಬಡೆ ಮಾಡಬೇಕು ಅಂತ ನಾನು ಹೊರಟಿದ್ದೇನೆ. ಓಕೆ, ಇವಾಗ ಕುಕ್ಕರಲ್ಲಿ ಬೇಯಲಿಕ್ಕಿಟ್ಟಾಗಿದೆ ನೋಡಿ. ಇವಾಗ ಕುಕ್ಕರಲ್ಲಿ ಒಂದು ಎರಡು ಬಟಾಟೆಯನ್ನು, ಸಣ್ಣ ಸೈಜಿದ್ದು ಎರಡು ಬಟಾಟೆಯನ್ನು ಬೇಯಲಿಕ್ಕಿಟ್ಟಿದ್ದೇನೆ. ಇದಿವಾಗ ಒಂದು ಎರಡು ಸೀಟಿ ಹೊಡೆದ ಮೇಲೆ ಇವಾಗ ಇದು ತೆಗಿಬೇಕಾಗ್ತದೆ. ಯಾಕಂದರೆ ಅದು ಸಿಪ್ಪೆ ಸಹಿತ ಬೇಯಲಿಕ್ಕಿಟ್ಟಿದ್ದೇನೆ. ಹಾಗಾಗಿ ಇದು ಎರಡು ಸೀಟಿ ಹೊಡೆದ ಮೇಲೆ ಇದನ್ನು ತೆಗಿಬೇಕು. ಯಾಕಂದರೆ ಸಂಜೆ ಹೊತ್ತಲ್ಲಿ ಟೀ ಜೊತೆಗೆ ಏನಾದರೂ ಬೇಕು ನೋಡಿ. ಇದಕ್ಕೆ ನಾನು ಕಡಲೆ ಹಿಟ್ಟು ತಗೊಂಡಿದ್ದೇನೆ ನೋಡಿ. ಇದಕ್ಕೆ ಕಡಲೆ ಹಿಟ್ಟು ಬೇಕು ಬಟಾಟೆ ಅಂಬಡೆ ಮಾಡೋದಕ್ಕೆ. ಕಡಲೆ ಹಿಟ್ಟು ಮತ್ತು ಜೀರಿಗೆ, ಸ್ವಲ್ಪ ಹಿಂಗೆಲ್ಲ, ಸ್ವಲ್ಪ ಮೆಣಸಿನ ಹುಡಿ ಹಾಕಿ ಇದನ್ನು ಮಿಕ್ಸಿಯಲ್ಲಿ ಕಡ್ದಿದ್ದೇನೆ. ಇವಾಗ ನೋಡಿ, ಬಟಾಟೆ ಬೆಂದಾಗಿದೆ. ಇವಾಗ ಇದರಿಂದ ಈ ನೀರಿಂದ ಇದನ್ನು ಬಟಾಟೆಯನ್ನು ಬೇರೆ ಹಾಕಬೇಕು, ಬೇರೆ ಒಂದು ಪಾತ್ರೆಗೆ ಹಾಕ್ತೇನೆ. ಯಾಕಂದರೆ ಅದರ ಸಿಪ್ಪೆ ಇವಾಗ ತೆಗಿಬೇಕು. ಹಾಗೆಯೇ ಈಗ ಈ ಪಾತ್ರೆಗೆ ಹಾಕ್ತಾ ಇದ್ದೇನೆ. ಯಾಕಂದರೆ ಸ್ವಲ್ಪ ತಣ್ಣಗಾದ ಮೇಲೆ ಇದರ ಸಿಪ್ಪೆ ತೆಗಿಬೇಕು, ಇಲ್ಲಾಂದರೆ ಬಿಸಿ ಬಿಸಿಯಾಗಿ ಕೈ ಸುಟ್ಟು ಹೋಗ್ಬೋದು. ಹಾಗಾಗಿ ಸ್ವಲ್ಪ ತಣ್ಣಗಾಗಲಿ, ಆಮೇಲೆ ಅದರ ಸಿಪ್ಪೆ ಬೇಗ ಬರ್ತದೆ ನೋಡಿ. ಸಿಪ್ಪೆ ತೆಗೆದಿಟ್ಟಾಗಿದೆ. ಆಮೇಲೆ ಏನಂದರೆ ಇದನ್ನು ಹುಡಿ ಮಾಡಿಟ್ಕೊಂಡಿದ್ದೇನೆ ನೋಡಿ. ಹುಡಿ ಮಾಡಬೇಕು, ನೀರು ಹಾಕಲಿಕ್ಕಿಲ್ಲ, ಅದರದ್ದು ಸ್ವಲ್ಪ ಕೂಡ ಡ್ರೈ ಇರಬೇಕು. ಆಮೇಲೆ ಇದಕ್ಕೆ ನೋಡಿ ನಾನು ಸ್ವಲ್ಪ ವಿಟಮಿನ್ ಸೊಪ್ಪು ತಗೊಂಡಿದ್ದೇನೆ, ಆಮೇಲೆ ಈರುಳ್ಳಿ, ಆಮೇಲೆ ಸ್ವಲ್ಪ ಮೆಣಸಿನಕಾಯಿ. ಹಾಗೆಯೇ ಯಾಕೆ ವಿಟಮಿನ್ ಸೊಪ್ಪು ಅಂದರೆ ವಿಟಮಿನ್ ಸೊಪ್ಪು ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಹಾಗಾಗಿ ನಾನು ಎಲ್ಲರೂ ಮಾಡುವ ರೀತಿಯಲ್ಲಿ ಅಲ್ಲ, ನಾನು ಡಿಫ್ರೆಂಟಾಗಿ ಮಾಡ್ತಾಯಿದ್ದೆ, ನಂಗೆ ಗೊತ್ತಿರುವ ಮಟ್ಟಿಗೆ ಅಷ್ಟೇ. ಇದಕ್ಕೆ ಸಾಸಿವೆ, ಎಣ್ಣೆ ಹಾಕಿ, ಎಣ್ಣೆ ಕಾದ ನಂತರ ನಾನು ಇವಾಗ ಸಾಸಿವೆ ಹಾಕ್ತಾ ಇದ್ದೇನೆ. ಹಾಗೆಯೇ ನಾನು ನೋಡಿ ಜಾಸ್ತಿ ಎಣ್ಣೆ ಎಲ್ಲ ಹಾಕಲಿಕ್ಕೆ ಹೋಗಲ್ಲ, ಯಾಕಂದರೆ ಕೊಲೆಸ್ಟ್ರಾಲ್ ಎಲ್ಲ ಬಂದು ನಮ್ಮ ಆರೋಗ್ಯ ಹಾಳಾಗ್ತದೆ, ಹಾರ್ಟಲ್ಲಿ ಬ್ಲಾಕ್ ಬರುವಂಥದ್ದು, ಏನೇನೋ ಕಾಯಿಲೆಗಳು ಬರ್ತದೆ, ಆರೋಗ್ಯ ಕೆಡ್ತದೆ ನೋಡಿ. ಅದು ಆಮೇಲೆ ಆ ಸಾಸಿವೆ ಹಾಕಿದ ಮೇಲೆ ನಾನಿವಾಗ ಜೀರಿಗೆ ಹಾಕ್ತಾ ಇದ್ದೇನೆ. ನಾವು ಯಾಕೆ ನಮ್ಮ ಆರೋಗ್ಯವನ್ನು ಕೆಡಿಸಿಕೊಳ್ಬೇಕು ಅಲ್ವಾ? ಒಂದು ಸಲ ಬಾಯಿ ರುಚಿಗೋಸ್ಕರ ನಮ್ಮ ಇಡೀ ಜೀವನ ಅನಾರೋಗ್ಯದಿಂದ ಇರುವುದು ಸರಿಯಲ್ಲ ಅಲ್ವಾ? ಅದಕ್ಕೆ ಬೇಕಾದಷ್ಟು ಮಾತ್ರ ಸ್ವಲ್ಪನೇ ಎಣ್ಣೆ ಹಾಕಿದ್ದೇನೆ. ಸಾಸಿವೆ ಹಾಕಿ ಜೀರಿಗೆ ಹಾಕಿದ್ದೇನೆ. ಅದೆಲ್ಲ ಸಿಡಿದ ಮೇಲೆ, ಸಾಸಿವೆ ಎಲ್ಲ ಸಿಡಿದ ಮೇಲೆ ಸ್ವಲ್ಪ ನೀರುಳ್ಳಿ ಬೇಕು. ತುಂಬ ನಾನು ನೀರುಳ್ಳಿ ಎಲ್ಲ ಹಾಕಲಿಲ್ಲ, ಸ್ವಲ್ಪ ಹಾಕಿದ್ದೇನೆ. ಯಾಕೆಂದರೆ ಸುಮ್ಮನೆ ಮಾಡಿ ಯಾಕೆ ನಾವು ನಮಗೆ ಬೇಕಾಗುವಷ್ಟು ಸ್ವಲ್ಪ ಸ್ವಲ್ಪ ಮಾಡಿ, ಅಂದರೆ ನಾನು ಅಡುಗೆ ಮನೆಯಲ್ಲಿ ಕೈಗೆ ಸಿಗುವಂಥ ವಸ್ತುವಿನ ಜೊತೆಗೆ ನಾನು ಮಾಡ್ತಾಯಿದ್ದೇನೆ ಅಷ್ಟೇ. ಅದಕ್ಕೆ ಅಂತಲೇ ಬೇರೆ ಬೇರೆ ಎಲ್ಲ ಲಿಸ್ಟು ಉದ್ದ ಮಾಡಿ ನಾನು ಏನು ತಗೊಂಡು ಬಂದಿಲ್ಲ. ಹಾಗಾಗಿ ನಾನು ತಗೊಂಡು ಬಂದದ್ದಲ್ಲ, ನನ್ನ ಹಸ್ಬೆಂಡ್ ತಗೊಂಡು ಬಂದರು. ಅವ್ರು ಹೇಳ್ತಾರೆ ಲಿಸ್ಟ್ ತುಂಬ ಲಾಂಗ್ ಇದ್ದರೆ ನಾನು ತರೋದಿಲ್ಲ, ಶಾರ್ಟ್ ಇರಲಿ ಅಂತ ಹೇಳಿದರು. ಅದಕ್ಕೋಸ್ಕರ ಶಾರ್ಟಾಗಿ ನಾನು ಮಾಡಿದೆ. ಆಮೇಲೆ ನೋಡಿ ಹಸಿ ಮೆಣಸಿನಕಾಯಿ ನಾನು ಜಾಸ್ತಿ ಏನು ಹಾಕಲಿಲ್ಲ, ಸ್ವಲ್ಪ, ಯಾಕಂದರೆ ನನ್ನ ಮಗನಿಗೆ ಒಂದು ಚೂರು ಜೈಯುವಾಗ ಅದು ಸಿಕ್ಕಿದರೆ ಎರಡು ಅಂಬಟೆ ಹಾಕಿ ಅಂಬಡೆಯನ್ನು ಬಟಾಟೆ ಅಂಬಡೆ ಕೊಟ್ಟರೆ ಒಂದನ್ನು ಕೂಡ ತಿನ್ನಲಿಕ್ಕಿಲ್ಲ ಅವ, ನನಗೆ ಬೇಡವೇ ಬೇಡ ಅಂತ ಹೇಳಿ ಬಿಸಾಕ್ತಾನೆ. ಅದಕ್ಕೋಸ್ಕರ ಬೇಕಾಗುವಷ್ಟು ಮಾತ್ರ ಹಾಕಿದ್ದೇನೆ ಮೆಣಸು. ಆಮೇಲೆ ಇಲ್ಲಿ ಇವಾಗ ಇದೆಲ್ಲ ಫ್ರೈ ಆದಮೇಲೆ ನೋಡಿ ಎಣ್ಣೆ ಕಾಣೋದಿಲ್ಲ, ಡ್ರೈ ಆಗಿದೆ, ಸ್ವಲ್ಪ ಮಾತ್ರ ಎಣ್ಣೆ. ಇಲ್ಲಿಗ ನಾನು ರೆಡಿ ಮಾಡಿ ಇಟ್ಟಿದ್ದೇನೆ ಎಲ್ಲ ಮಸಾಲೆ. ಸರಿ, ಈಗ ಅದಕ್ಕೆ ನಾನೇನು ಮಾಡಿದೆ, ವಿಟಮಿನ್ ಸೊಪ್ಪು ಕೂಡ ಹಾಕಿದ್ದೇನೆ. ಈರುಳ್ಳಿ ಹಾಕಿದ ಮೇಲೆ ನಂತರ ಸ್ವಲ್ಪ ಅರಶಿನ ಹಾಕ್ತಾಯಿದ್ದೇನೆ. ಅದೆಲ್ಲ ಮಿಕ್ಸ್ ಮಾಡಿ, ಇದಕ್ಕೆಲ್ಲ ಬೇಕಿತ್ತು ಇನ್ನೂ ಕೂಡ ಐಟಮ್ಸ್, ಪೌಡರ್ಗಳೆಲ್ಲ ಬೇಕಿತ್ತು, ಆದರೆ ಬೇಡದೆಲ್ಲ ಒಳ್ಳೆಯದಲ್ಲ. ಆಮೇಲೆ ಹುಡಿ ಮಾಡಿಟ್ಟಂತಹ ಆಲೂಗೆಡ್ಡೆನ ಇದಕ್ಕೆ ಮಿಕ್ಸ್ ಮಾಡಿದೆ, ಈ ಒಗ್ಗರಣೆಗೆ ಮಿಕ್ಸ್ ಮಾಡಿದೆ. ಸ್ವಲ್ಪ ಉಪ್ಪು ಹಾಕಲಿಕ್ಕೆ ಉಂಟು ಒಂದು ಚಿಟಿಕೆ. ನೋಡಿ ಇಷ್ಟು ಉಂಡೆಗಳನ್ನು ಮಾಡಿ ಇಟ್ಟಿದ್ದೇನೆ. ಆಮೇಲೆ ಇವಾಗ ಇಲ್ಲಿ ಮಸಾಲೆ ರೆಡಿ ಮಾಡಿ ಇಟ್ಟಿದ್ದೇನೆಲ್ಲ, ಕಡಲೆ ಹಿಟ್ಟಿದ್ದು. ಒಂದು ತುಂಬ ದಪ್ಪ ಬೇಡ, ಸ್ವಲ್ಪ ಸ್ವಲ್ಪ ತೆಳ್ಳಗಿರಲಿ.
ಸ್ವಲ್ಪ ಮಲಗು ಸತ್ತ ಮಗನು.
ಹಾಗೆ ಅದಕ್ಕೆ ಮುಳುಗಿಸಿ ಎಣ್ಣೆ ಕಾದ ಮೇಲೆ ನೋಡಿ ಇದಕ್ಕೆ ಕೂಡ
ದೇವರು ಮುಖ ನೋಡು, ನಿನ್ನ ಮುಖ ಕಾಣಬೇಕು ದೇವರಿಗೆ. ಹಾಗೆ ಮಲಗು, ಪ್ರಯತ್ನ
ಅಷ್ಟೇ ನಾನು ಜಾಸ್ತಿ ಎಣ್ಣೆ ತಗೊಳ್ಳಿಲ್ಲ, ಸ್ವಲ್ಪನೇ ಎಣ್ಣೆ ತಗೊಂಡಿದ್ದೇನೆ. ಅದರಲ್ಲಿ ಇವಾಗ ಇದನ್ನು ಫ್ರೈ ಮಾಡಬೇಕು. ಇದನ್ನು ಫ್ರೈ ಮಾಡ್ತಾಯಿದ್ದೇನೆ ಒಂದೊಂದನ್ನೇ. ನಾನು ಜಾಸ್ತಿ ಮಾಡಲಿಲ್ಲ, ನಮ್ಮ ಮನೇಲಿ ನಾವು 7 ಜನ ಇರೋದರಿಂದಾಗಿ ಏಳು ಮಾಡಿದ್ದೇನೆ. ಅದರಲ್ಲಿ ಸ್ವಲ್ಪ ಒಂದು ಸಣ್ಣ ಗಾತ್ರದ್ದೊಂದು ಎಕ್ಸ್ಟ್ರಾ ಒಂದು ಮಾಡಿದ್ದೇನೆ, ಯಾಕಂದರೆ ನನ್ನ ಮಗನಿಗೆ ಕಾಯಿಸಿದ ಕೂಡಲೇ ಅಮ್ಮ ಆಯಿತಾ ಅಂತ ಕೇಳ್ತಾನೆ, ಅದು ಬಿಸಿ ಇದ್ದರೆ ಮತ್ತೆ ಬಿಟ್ಟು ಹೋಗ್ತಾನೆ. ಅದಕ್ಕೋಸ್ಕರ ಅವನಿಗೋಸ್ಕರ ಒಂದು ಸಣ್ಣದು ಮಾಡಿದ್ದೇನೆ ಅಷ್ಟೇ. ಯಾಕಂದರೆ ಟೀ ಜೊತೆಗೆ ಇದು ಒಂದೊಂದಿದ್ದರೂ ಸಾಕಾಗ್ತದೆ, ತೊಂದರೆ ಇಲ್ಲ. ಹಾಗಾಗಿ ನೋಡಿ ನಾನು ಇವಾಗ 4 ಹಾಕಿದೆ. ಎಣ್ಣೆ ನಾನು ಜಾಸ್ತಿ ಹಾಕಲಿಲ್ಲ, ಅದರಲ್ಲೇ ಸಾಕು ಅನ್ನೋ ಹಾಗೆ ಸ್ವಲ್ಪ, ಯಾಕಂದರೆ ಅದು ಉಳಿದ್ರೂ ನಾವೇನು ಮಾಡಲಿಕ್ಕಾಗಲ್ಲ, ತುಂಬ ದಿನ ಯೂಸ್ ಮಾಡಲಿಕ್ಕೆ ಆಗೋದಿಲ್ಲ. ನೋಡಿ ಇಷ್ಟು ಬಟಾಟೆ ಅಂಬಡೆ ರೆಡಿ ಆಯಿತು. ಬಟಾಟೆ ಅಂಬಡೆ ರೆಡಿ ಆಯಿತು. ಇವಾಗ ಎಲ್ರಿಗೆ ಕೊಡಬೇಕು. ಓಕೆ, ವಿಡಿಯೋ ಲೈಕ್ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.